ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಮೊದಲ ಬಾರಿಗೆ ನೋಡ್ತಿದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಲ್ಲೇ ಪಕ್ಕದಲ್ಲೇ ಕಾಣುತ್ತಿರುವ ಬೆಲ್ಲೈಕನನ್ನು ಸಹ ಕ್ಲಿಕ್ ಮಾಡಿ. ಯಾಕೆಂದರೆ ನಾವು ಹಾಕುವ ವಿಡಿಯೋಗಳು ನೋಟಿಫಿಕೇಷನ್ ಬರುತ್ತೆ. ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. Neenadhe naa ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ವೇದ ಮನೆ ಹಾಲಲ್ಲಿ ಕುಳಿತುಕೊಂಡಿರ್ತಾಳೆ. ಅವಳಿಗೆ ತುಂಬ ಬೋರ್ ಆಗುತ್ತೆ. ಏನು ಮಾಡಿದರೂ ಬೋರ್ ಕಡಿಮೆ ಆಗಲ್ಲ. ಯೋಚನೆ ಮಾಡ್ತಾಳೆ. ಕೊನೆಗೆ ಅವಳಿಗೆ ನೆನಪಾಗುತ್ತೆ, ನಾನು ಈ ಮನೆಯಲ್ಲಿ ಸುಮ್ಮನೆ ಕೂತುಕೊಳ್ಳುವುದಕ್ಕಿಂತ ನಾನು ನನ್ನ ಶಾಪಿಗೆ ಹೋಗಿ ಕೆಲಸ ಮಾಡ್ಬೋದಲ್ಲ ಅಂತ ಯೋಚಿಸ್ತಾಳೆ. ನಂತರ ಉಮನಿಗೆ ಕಾಲ್ ಮಾಡ್ತಾಳೆ. ಕಾಲ್ ರಿಸೀವ್ ಮಾಡಿದ ಉಮಾ ಅವಳ ಹತ್ರ ಕ್ಷೇಮ ವಿಚಾರಣೆಯನ್ನು ಮಾಡುತ್ತಾಳೆ. ಹೇಗಿದ್ದೀಯಾ ಮಗಳೇ ಅಂತ ಕೇಳಿದಾಗ, ಅಮ್ಮ ನಾನೇನು ಬಿಡು ಬಿಂದಾಸಾಗಿರ್ತೇನೆ, ಕಾಡಲ್ಲಿ ಹೋದರೂ ಸಹ ಬಿಂದಾಸಾಗಿರ್ತೇನೆ. ಅಮ್ಮ ನನಗೆ ಈ ಮನೆಯಲ್ಲಿ ಕೂತು ಕೂತು ತುಂಬ ಬೋರ್ ಆಗ್ತಿದೆ, ಹೊರಗೆ ಬರಬೇಕಂತ ಅನಿಸ್ತಿದೆ, ನಾನು ನಮ್ಮ ಅಂಗಡಿಗೆ ವಾಪಸ್ ಕೆಲಸ ಮಾಡಲಿಕ್ಕೆ ಹೋಗಬೇಕಾ ಅಂತ ಕೇಳಬೇಕಾದ್ರೆ ಉಮಾ ಹೇಳ್ತಾಳೆ, ಈಗ ಬೇಡ ಮಗಳೇ, ಸ್ವಲ್ಪ ದಿವಸ ನಂತರ ಹೋಗು, ಯಾಕೆಂದರೆ ಜನಗಳು ಚುಚ್ಚು ಮಾತಾಡ್ತಾರಂತ ಹೇಳಬೇಕಾದ್ರೆ ವೇದ ಹೇಳ್ತಾಳೆ, ಅದು ವಾಸ್ತವನೇ ತಾನೇ, ನನ್ನನ್ನು ರೌಡಿ ಹೆಂಡತಿ ಅಂತಲೇ ಹೇಳುವುದಲ್ವ, ಅಂದರೂ ನಾನು ಯಾಕೆ ಬೇರೆಯವರ ಮಾತುಗಳಿಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಬಾರದು, ನಾವು ನಮ್ಮ ಕೆಲಸಗಳನ್ನು ಮಾಡಬೇಕು, ನಮ್ಮಷ್ಟಕ್ಕೆ ನಾವು ಇರಬೇಕಂತೇಳಿ ಉಮಲಿಗೆ ವೇದ ಸಮಾಧಾನ ಮಾಡ್ತಾಳೆ. ನೀನು ನಮ್ಮ ಮನೆ ಮಗಳು ಮಾತ್ರ ಅಲ್ಲ, ಬೇರೆಯವರ ಮನೆಯ ಸೊಸೆಯೂ ಕೂಡ. ಅವರು ಭೂಗತ ಕ್ಷೇತ್ರದಲ್ಲಿ ಇರುವವರು, ಅವರಿಗೆ ಊರೆಲ್ಲ ಜನರು ಹಗೆಯಲ್ಲಿ ಇದ್ದಾರೆ, ಅವರ ಹಗೆತನದಿಂದ ನಿನಗೇನಾದರೂ ಆದರೆ ನಮಗೆ ತುಂಬ ಭಯ ಆಗುತ್ತೆ ಅಂತ ಹೆದರ್ತಾಳೆ. ಆಗ ವೇದ ಹೇಳ್ತಾಳೆ, ಯಾಕಮ್ಮ ನೀನು ಇಷ್ಟೊಂದು ಭಯ ಪಡ್ತಿದ್ದೀಯ, ಹೆದರ್ತಿದ್ದೀಯ, ಎಷ್ಟು ದಿನ ಅಂತ ಈ ಮನೆಯ ಒಳಗಡೆ ಮೂಲೆಯಿಂದ ಬಿದ್ದಿರಬೇಕು, ನನ್ನ ಕೈಯಲ್ಲಿ ಆಗಲ್ಲ, ನನ್ನನ್ನೆಲ್ಲರೂ ರೌಡಿ ಹೆಂಡತಿ ರೌಡಿ ಹೆಂಡತಿ ಅಂತ ಹೇಳ್ತಿದ್ದಾರೆ, ನನಗೆ ಸಹಿಸ್ಕೊಳ್ಳಿಕ್ಕೆ ಆಗ್ತಿಲ್ಲ, ನಾನು ಕೆಲಸಕ್ಕೆ ಹೋಗ್ತೇನಂತ ಹೇಳ್ತಿರ್ಬೇಕಾದ್ರೆ ಉಮಾ ಹೇಳ್ತಾಳೆ, ಆಗಲ್ಲ ಕಣಮ್ಮ, ಹಾಗೇನೂ ಇಲ್ಲ, ನೀನೇನು ಚಿಂತಿಸಬೇಡ, ನಿನಗೆ ಗೊತ್ತುಂಟಲ್ಲ ನನಗೆ ಯಾರ ಮೇಲೂ ಡಿಪೆಂಡ್ ಆಗಲಿಕ್ಕೆ ಇಷ್ಟ ಇಲ್ಲ, ನನಗೆ ನನ್ನದೇ ಆದ ಐಡೆಂಟಿಫಿಕೇಷನ್ ಬೇಕು ಅಂತ ಹೇಳ್ತಾಳೆ, ಅದಕ್ಕೋಸ್ಕರ ನಾನು ದುಡಿಲೇಬೇಕು ಅಂತ ಹೇಳ್ತಾಳೆ. ಪುಟ್ಟಿ, ನಾನು ಬೇಡ ಅಂತ ಹೇಳ್ತಿಲ್ಲ, ಆದರೆ ಸ್ವಲ್ಪ ಸಮಯದವರೆಗೆ ನೀನು ಎಲ್ಲಿಗೆ ಸಹ ಹೋಗುವುದು ಬೇಡ ಅಂತ ಹೇಳ್ತಿದ್ದೇನೆ ಅಂತ ಹೇಳ್ತಾಳೆ. ಪುಟ್ಟಿ, ನಿನ್ನ ಸುರಕ್ಷಿತನೂ ಮುಖ್ಯ ಅಲ್ವಾ, ನಾನು ಸ್ವಲ್ಪ ದಿನ ಮಾತ್ರ ಹೇಳಿದ್ದು, ನೀನು ಚೆನ್ನಾಗಿರಬೇಕು, ನನ್ನ ಮಾತು ಕೇಳು, ಹಣ ಯಾವಾಗ ಬೇಕಾದರೂ ಮಾಡ್ಬೋದು ಅಂತ ಹೇಳಿದಾಗ ವೇದ ಆಯಿತು ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಅವಳಷ್ಟಕ್ಕೆ ಅವಳು ಮಾತಾಡ್ತಾಳೆ, ಸದ್ಯಕ್ಕೆ ನನ್ನ ಲೈಫ್ನಲ್ಲಿ ಖಾನಾ ಪೀನಾ ಸೋನಾ ಅಷ್ಟೇ ಅಂತ ಹೇಳ್ಕೊಂಡಿರ್ತಾಳೆ. ಆದರೂ ಇದ್ದಿದ್ರೆ ಹೊಡಿಸಿ ಬಡಿಸಿ ಅವನ ಹತ್ರ ಸ್ವಲ್ಪ ಮಜಾ ಆದರೂ ತಗೊಳ್ತಾ ಇದ್ದೆ, ಎಲ್ಲಿ ಹೋಗಿದ್ದಾನೇನೋ, ಯಾರಿಗಾದರೂ ಹೊಡಿಲಿಕ್ಕೆ ಬಡಿಲಿಕ್ಕೆ ಹೋಗಿರ್ಬೋದಾ ಅಂತ ಅವಳಷ್ಟಕ್ಕೆ ಅವಳು ಮಾತಾಡ್ತಾಳೆ. ವಿಕ್ರಮ್ ಕುಡಿತಾ ಇರ್ತಾನೆ. ಅವನಿಗೆ ಕರುಣಾಕರ್ ಶೆಟ್ಟಿ ಅವರ ಕಡೆಯ ಹುಡುಗರು ಹೇಳಿದ ಮಾತುಗಳು ಒಂದೊಂದಾಗಿ ನೆನಪಿಗೆ ಬರುತ್ತೆ. ಅವರು ಹೇಳಿರ್ತಾರೆ, ವಿಕ್ರಮ್ನ ಕೈಯಲ್ಲಿ ಇವಾಗ ಏನೂ ಆಗಲ್ಲ, ಇವಾಗೆಲ್ಲ ಅವರ ಹೆಂಡತಿ ನಮ್ಮ ಅತ್ತಿಗೆ ಅವರನ್ನು ಆಟ ಆಡಿಸ್ತಿದ್ದಾರೆ, ಅವರೀಗ ಡುಶ್ ಆಗಿದ್ದಾರೆ, ಹುಲಿಗಳಿದೆ ಎಚ್ಚರಿಕೆ ಅನ್ನುವ ಮನೆಗೆ ಅವರು ಗಂಭೀರವಾಗಿ ಸಿಂಹಿಣಿ ಥರ ಬಂದಿದ್ದಾರೆ ಅಂತ ಹೇಳಿದ ಮಾತುಗಳನ್ನು ಯೋಚಿಸ್ತಾ ಇರ್ತಾನೆ. ನಂತರ ಅವನು ಹೇಳ್ತಾನೆ, ನನ್ನನ್ನೆಲ್ಲರೂ ಕೈಲಾಗದವನಂತ ಅಂದ್ಕೊಂಡಿದ್ದಾರೆ. ಹೇಳ್ತಾನೆ, ಇದಕ್ಕೆಲ್ಲ ಕಾರಣ ಬೇತಾಳ. ಮನೆಗೆ ಹೋದರೆ ಅವಳ ಚುಚ್ಚು ಮಾತುಗಳು, ಹೊರಗೆ ಬಂದರೆ ಪಪ್ಪನ ಈ ಚುಚ್ಚು ಮಾತುಗಳು, ನನ್ನ ಜೀವನವೆಲ್ಲ ಚಿಂದಿ ಪೇಪರ್ ಥರ ಆಗಿಬಿಟ್ಟಿದೆ ಅಂತ ಯೋಚಿಸ್ತಾನೆ. ಅಲ್ಲ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತೇಳಿ ವಾಪಸ್ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಂತರ ವೇದನಿಗೆ ವಿಕ್ರಮ್ ಬಲವಂತವಾಗಿ ತಾಳಿ ಕಟ್ಟಿರ್ತಾನಲ್ವ, ವಿಶ್ವನವರು ಬಂದಿರ್ತಾರೆ, ಆವತ್ತು ಅವಳ ಎಂಗೇಜ್ಮೆಂಟ್ ಮುರಿದಿರುತ್ತೆ. ಆ ದಿನ ವಿಕ್ರಮ್ಗೆ ಸರಿ ಬೈಗ್ತಾ ಇರ್ತಾಳೆ, ಆ ಮಾತುಗಳನ್ನೆಲ್ಲ ನೆನಪಿಸಿಕೊಳ್ತಾನೆ. ಬಾಟಲ್ನನ್ನು ಕೆಳಗೆ ಇಡ್ತಾನೆ. ಯಾಕೆ ನನ್ನ ಪ್ರಾಣ ಹಿಂಡ್ತಿದ್ಯಾ, ನೆಮ್ಮದಿಯಾಗಿ ಇರೋಕ್ಕೂ ಸಹ ಬಿಡಲ್ಲ ನೀನು, ನನ್ನನ್ನು ಕುಡಿಲಿಕ್ಕೆ ಸಹ ಬಿಡುವುದಿಲ್ಲ ಅಂತ ಹೇಳಿ ಯೋಚಿಸ್ತಾನೆ. ವಿಕ್ರಮ್ ಹೇಳ್ತಾನೆ, ನೀನು ಬೇತಾಳ ಅಲ್ಲ, ನನ್ನ ಬೆನ್ನಟ್ಟಿರುವ ಬೇತಾಳ ಅಂತ ಹೇಳ್ತಾನೆ. ಅಡುಗೆ ಮನೆಯಲ್ಲಿ ವೇದ ಅಡುಗೆ ಮಾಡ್ತಾ ಇರಬೇಕಾದ್ರೆ ಅವಳಿಗೆ ಸಹಾಯಕರಾಗಿ ಬಾಲ ಮತ್ತು ಮುನ್ನ ಹೆಲ್ಪ್ ಮಾಡ್ತಾರೆ. ಬಾಲ ನೀರುಳ್ಳಿಯನ್ನು ಕಟ್ ಮಾಡ್ತಾನೆ. ಯಾವ ರೀತಿ ಕಟ್ ಮಾಡ್ತಾನೆ ಅಂದರೆ ತಲೆಗೆ ಹೆಲ್ಮೆಟ್ ಹಾಕ್ಕೊಂಡು ಅವನು ವೆಜಿಟೇಬಲ್ ಎಲ್ಲ ಕಟ್ ಮಾಡ್ತಾನೆ. ಬಾಲನ ಹತ್ರ ಬಂದು ಆಯಿತಾ ಕಟ್ಟಿಂಗ್ ಅಂತ ಅಲ್ಬೇಕಾದ್ರೆ ಬಾಲ ಹೆಲ್ಮೆಟ್ ತೆಗೆದು, ಅತಿಗೆ ಇದೆಷ್ಟು ಖಾರವಾಗಿದೆ, 6 ಅಡಿ ಇರುವ ಈ ಮನುಷ್ಯನಿಗೆ ಈ ಈರುಳ್ಳಿ ಇಷ್ಟೊಂದು ಖಾರ ಇರ್ತದ ಅಂತ ಕೇಳ್ತಾನೆ. ಆಗ ಮುನ್ನ ಮತ್ತು ವೇದ ಇಬ್ಬರು ಕೈ ಕೈ ಹೊಡೆದುಕೊಂಡು ನಗ್ತಾರೆ. ಬಾಲ ಹೇಳ್ತಾನೆ, ಅತ್ತಿಗೆ ನಂದು ನೀರುಳ್ಳಿ ಕಟ್ ಮಾಡಿ ಆಯ್ತಾ ಅಂತ ಹೇಳ್ಬೇಕಾದ್ರೆ ವೇದ ನೋಡ್ತಾಳೆ, ಇದು ಯಾವ ರೀತಿಯಾಗಿ ನೀನು ಈರುಳ್ಳಿ ಕಟ್ಟು ಮಾಡಿದೆ ಅಂತ ಹೇಳ್ತಿರ್ಬೇಕಾದ್ರೆ ಬಾಲ ಹೇಳ್ತಾನೆ, ನಾವು ಬಾರಿಗೆ ಎಣ್ಣೆ ಹಾಕ್ಲಿಕ್ಕೆ ಹೋಗಬೇಕಾದ್ರೆ ಇದೇ ರೀತಿ ಸ್ಲೈಸ್ ಆಗಿರ್ತಾರೆ ಅಂತ ಹೇಳ್ತಾನೆ. ಒಂದೇ ಏಟು ಕೊಡ್ತಾಳೆ ಬಾಲನಿಗೆ, ಆ ಥರ ಕೊಡೋದು ಬಾರಿನಲ್ಲಿ ನಿನಗೆ ಎಣ್ಣೆ ಹೊಡಿಲಿಕ್ಕೆ, ನಾನು ಕೇಳಿದ್ರು ಚಿತ್ರಾನ್ನಕ್ಕೆ ಅಂತ ಹೇಳ್ತಾಳೆ. ಬಾಲನ ಹತ್ರ ವೇದ ಹೇಳ್ತಾಳೆ, ನೀನು ಈಚೆ ಕಡೆ ಬಾ, ನಾನು ಯಾವ ರೀತಿ ಈರುಳ್ಳಿ ಕಟ್ ಮಾಡೋದು ಅಂತ ಹೇಳ್ತೇನೆ ಅಂತ ಹೇಳ್ತಾಳೆ. ನಂತರ ಸಣ್ಣದಾಗಿ ಕಟ್ ಮಾಡಬೇಕು ಚಿತ್ರಾನ್ನಕ್ಕೆ ಹಾಕಬೇಕಾದ್ರೆ, ಸ್ಲೈಸ್ ಆಗಿ ಅದು ನಿನಗೆ ಬಾರ್ನಲ್ಲಿ ಎಣ್ಣೆ ಕುಡಿಲಿಕ್ಕೆ ಅಂತ ತಮಾಷೆ ಮಾಡ್ತಾಳೆ. ಅಕ್ಕಿನ ಇಟ್ಕೊಂಡು ಬಂದು ವೇದನ ಹತ್ರ ಕೇಳ್ತಾನೆ, ಅತಿಗೆ ಇದನ್ನು ಸರ್ಪಲ್ಲಿ ತೊಗೊಳ್ಬೇಕಾ ಸಾಬೂನು ಹಾಕಿ ತೊಳಿಬೇಕಾ ಅಂತ ಹೇಳ್ಬೇಕಾದ್ರೆ ವೇದ ಹೇಳ್ತಾಳೆ, ಪಿನೈಲ್ ಹಾಕ್ಕೊಂಡು ತೊಳಿ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಸ್ಟ್ರಕ್ ಆಗ್ತಾರೆ ಮುನ್ನ ಮತ್ತು ಬಾಲ. ಇಂದ ವೇದ ಅಕ್ಕಿ ತಗೊಳ್ತಾಳೆ. ನಂತರ ತೊಳಿತಿರ್ಬೇಕಾದ್ರೆ ಮುನ್ನ ಹೇಳ್ತಾನೆ, ಅತ್ತಿಗೆ ನೀವೇ ಹೇಳಿದ್ದಲ್ವ ಕ್ಲೀನಾಗಿರ್ಬೇಕಂತ. ಆಗ ವೇದ ಹೇಳ್ತಾಳೆ, ಪಿನೈಲನ್ನು ನಾವು ಟಾಯ್ಲೆಟ್ ತೊಳಿಲಿಕ್ಕೆ ಕ್ಲೀನ್ ಆಗಬೇಕಂತ ಮಾಡ್ತೇವೆ, ಅದನ್ನು ನಾವು ಬ್ರಷ್ಷಿಗೆ ಹಾಕಿ ಹಲ್ಲುಜ್ಲಿಕ್ಕೆ ಆಗುತ್ತಾ ಅಂತ ಕೇಳ್ತಾಳೆ. ಹಾಗೇನಂತ ಹೇಳ್ಕೊಂಡು ವೇದ ಅಕ್ಕಿ ತೊಳಿತಿರ್ಬೇಕಾದ್ರೆ ಬಾಲ ಹೇಳ್ತಾನೆ, ನೀವು ಬರೋದಕ್ಕಿಂತ ಮುಂಚೆ ನಮಗೆ ಅಡುಗೆ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಆದರೆ ನೀವು ಬಂದ ನಂತರ ಈಗ ಸ್ವಲ್ಪ ಸ್ವಲ್ಪನೇ ಅಡುಗೆ ಬಗ್ಗೆ ಗೊತ್ತಾಗ್ತಿದೆ ಅಂತ ಖುಷಿಯಿಂದ ಹೇಳ್ತಾನೆ. ಹೌದು, ಎಲ್ಲ ಬದಲಾಗ್ತಿದೆ, ಆದರೆ ನಮ್ಮ ಅಣ್ಣ ಮಾತ್ರ ಬದಲಾಗ್ತಿಲ್ಲ ಅಂತ ಹೇಳ್ತಾನೆ. ವೇದ ಹೇಳ್ತಾಳೆ, ಅವನು ಸಹ ಬದಲಾಗ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ ಮುನ್ನ ಹೇಳ್ತಾನೆ, ಅವನೊಬ್ಬ ಮೊಂಡ ಅಂತ ಹೇಳ್ಬೇಕಾದ್ರೆ ನಾನು ಜಗಮೊಂಡಿ ಅಂತ ವೇದ ಹೇಳ್ತಾಳೆ. ಹೇಳ್ತಾನೆ, ಅತ್ತಿಗೆ ನಿಮ್ಮ black and white plan flop ಆಯ್ತಲ್ಲ, ಅವನು ಬ್ಲ್ಯಾಕ್ ಬಿಟ್ಟು ಬೇರೆ ಬಟ್ಟೆಗಳನ್ನು ಹಾಕುವುದಿಲ್ಲ ಅಂತಾನೆ ಅಂತ ಹೇಳ್ತಾರೆ ಇಬ್ಬರು ಸಹ. ನನಗೆ ಹಠ ಮಾಡೋದು ಸಿಟ್ಟು ಮಾಡೋದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ, ಯಾಕೆ ನಿಮ್ಮನ್ನ ಆ ಥರ ಆಡ್ತಾನೆ ಅಂತ ಕೇಳ್ತಾಳೆ. ಹೇಳ್ತಾನೆ, ಮೊದಲೆಲ್ಲ ಅಣ್ಣ ಈ ಥರ ಇರಲಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನಾನು ನೋಡಿದ್ನಲ್ಲ ಅಂತ ಹೇಳ್ಬೇಕಾದ್ರೆ ಅವಾಗಲ್ಲ ಅತ್ತಿಗೆ ಚಿಕ್ಕ ಇರಬೇಕಾದ್ರೆ ಅಂತ ಹೇಳ್ಬೇಕಾದ್ರೆ ವೇದ ಹೇಳ್ತಾಳೆ, ಚಿಕ್ಕ ಇರಬೇಕಾದ್ರೆ ಎಲ್ಲರೂ ಮುದ್ದು ಮುದ್ದಾಗಿಯೇ ಇರ್ತಾರೆ ಅಂತ ಹೇಳ್ಬೇಕಾದ್ರೆ ಅಲ್ಲ ಅತ್ತಿಗೆ, ಅವರು ಅವರ ಅಮ್ಮ ಅವರನ್ನು ಬಿಟ್ಟು ಹೋದ್ರಲ್ಲ, ಅವರಿಗೆ ಪ್ರೀತಿ ವಾತ್ಸಲ್ಯ ಎಂಬುದೇ ಇಲ್ಲ ಅಂತ ಹೇಳ್ತಾರೆ. ಹೇಳ್ತಾಳೆ, ಯಾಕೆ ಬಿಟ್ಟು ಹೋದ್ರ ಅಂತ. ಆಗ ಮುನ್ನ ಹೇಳ್ತಾನೆ, ಗೊತ್ತಿಲ್ಲ, ಆದರೆ ಅಣ್ಣ ಯಾವಾಗಲೂ ಅವರ ಅಮ್ಮನನ್ನು ಆವಾಗವಾಗ ನೆನಪಿಸಿಕೊಂಡು ತುಂಬ ಕೊರಗ್ತಾ ಇರ್ತಾರೆ ಅಂತ ಹೇಳ್ತಾನೆ. ಬಿಟ್ಟೋದ್ರು ಅಂತ ಕೋಪವನ್ನು ಮಾಡ್ಕೊಳ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ಅವ್ರು ನೋಡೋಕ್ಕೆ ಹೇಗಿದ್ರು ಅಂತ ಹೇಳ್ಬೇಕಾದ್ರೆ ಬಾಲ ಹೇಳ್ತಾನೆ, ಗೊತ್ತಿಲ್ಲ ಅತ್ತಿಗೆ, ನಾವು ಬರುವಷ್ಟರಲ್ಲಿ ಅವರು ವಿಕ್ರಮ್ನನ್ನು ಬಿಟ್ಟು ಹೋಗಿದ್ರು ಅಂತ ಹೇಳ್ತಾನೆ. ಹೇಳ್ತಾನೆ, ಅತ್ತಿಗೆ ಎಲ್ಲರಂತೆ ಅವನಿಗೆ ಸಹ ಅಮ್ಮನ ಪ್ರೀತಿ ಸಿಕ್ಕಿದ್ರೆ ಅವನು ಖಂಡಿತವಾಗಿಯೂ ಈ ಥರ ಆಗ್ತಿರ್ಲಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ಇಷ್ಟಕ್ಕೆಲ್ಲ ಕಾರಣ ಅವನು ಈ ಥರ ಆಗಲಿಕ್ಕೆಲ್ಲ ಕಾರಣ ಅವನ ಅಮ್ಮನ ಅಂತ ಹೇಳ್ತಿರ್ಬೇಕಾದ್ರೆ ಬಾಲಮುನ್ನ ಹೌದು ಅಂತೇಳಿ ತಲೆ ಅಲ್ಲಾಡಿಸ್ತಾರೆ. ಕೇಳ್ತಾನೆ ಯಾಕತ್ತಿಗೆ ಅಂತ. ಆಗ ವೇದ ಹೇಳ್ತಾಳೆ, ಯಾಕೆಂದರೆ ಗಿಡಕ್ಕೆ ರೋಗ ತಗುಲಿದ್ರೆ ಅದರ ಎಲೆಗೆ ಮಾತ್ರ ಅಲ್ಲ ಅದರ ಬೇರಿಗೂ ಸಹ ಮದ್ದು ಬಿಡಬೇಕು, ಅದು ಎಲ್ಲಿದೆ ಅಂತ ನಾವು ಹುಡ್ಕೊಂಡು ಹೋಗಬೇಕು, ಆದರೆ ಮಾತ್ರ ನಮಗೆ ಪರಿಹಾರ ಸಿಗುವುದು ಅಂತ ಹೇಳ್ತಾಳೆ. ಹೇಳ್ತಾನೆ, ಹಾಗಾದರೆ ನಮ್ಮ ಅಣ್ಣನಿಗೂ ನೀವು ಔಷಧಿ ಹೊಡಿತೀರ ಅಂತ ಹೇಳ್ಬೇಕಾದ್ರೆ ಹೌದು, ಅದು ಆರ್ಗಾನಿಕ್ ಔಷಧಿ, ಅವನ ಹೃದಯದಲ್ಲಿರುವ ದ್ವೇಷ, ಕಿಚ್ಚು, ಸೇಡು ಅದಕ್ಕೆಲ್ಲ ಔಷಧಿ ಹೊಡಿತೇನೆ ಅಂತ ಹೇಳ್ತಾಳೆ. ನಾನು ಬಂದಿರುವುದಂತೇಳಿ ನಗ್ತಾಳೆ. ಬಾಲ ಮತ್ತು ಮುನ್ನನಿಗೆ ತುಂಬ ಖುಷಿಯಾಗುತ್ತೆ. ವೇದ ಅಡಿಗೆ ರೆಡಿ ಮಾಡ್ತಾ ಇರ್ತಾಳೆ. ಇತ್ತ ಬಾಲ ಮತ್ತು ಮುನ್ನನಿಗೆ ತುಂಬ ಖುಷಿಯಾಗುತ್ತೆ, ಹೊಟ್ಟೆ ತಳಮಳ ಅನಿಸ್ತದೆ. ಆಚೆ ಈಚೆ ಓಡಾಡ್ಕೊಂಡಿರ್ತಾರೆ. ಯಾವಾಗ ನಮಗೆ ವೇದ ಅತ್ತಿಗೆ ಊಟ ಹಾಕ್ತಾಳೋ ಎನ್ನುವ ರೀತಿಯಲ್ಲಿ ಅವಸರದಲ್ಲಿರ್ತಾರೆ. ಹೇಳ್ತಾರೆ, ಅತ್ತಿಗೆ ನಮಗೆ ಊಟ ಬಡಿಸಿ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ನಿಲ್ರು ಎಲ್ಲರೂ ಬರಲಿ, ಒಟ್ಟಿಗೆ ಊಟ ಮಾಡೋಣ ಎಲ್ಲರ ಜೊತೆ ಅಂತ ಹೇಳ್ಬೇಕಾದ್ರೆ ಬಾಲ ಮುನ್ನನ ಹತ್ರ ಕೇಳ್ತಾನೆ, ಯಾರಾದರೂ ಗೆಸ್ಟ್ ಬರಲಿಕ್ಕಿದ್ದಾರೆ, ಯಾರು ಬರ್ತಾರೆ ಅಂತ ಹೇಳ್ತಾ ಯೋಚಿಸ್ತಾ ಇರ್ತಾರೆ ಇಬ್ಬರು ಸಹ. ಬಾಲ ಕೇಳ್ತಾನೆ, ಎಲ್ಲರೂ ಅಂದರೆ ಯಾರತಿಗೆ ಅಂತ ಹೇಳ್ಬೇಕಾದ್ರೆ ವೇದ ವೀರ ಸಾರಿ ಭಾವ ಅಂತ ಹೇಳ್ತಾಳೆ. ಸೋದರ್ ಅಂದರೆ ಮಾವ ಅಂತ ಹೇಳ್ತಿರ್ಬೇಕಾದ್ರೆ ಮುನ್ನ ಮತ್ತು ಬಾಲ ಜೋರಾಗಿ ನಗ್ತಾರೆ. ಹೇಳ್ತಾಳೆ, ಯಾಕ್ರು ಇಬ್ಬರು ಮಂಗಗಳ ಥರ ನಗ್ತಾ ಇದ್ದೀರ, ಯಾಕ್ರು ಏನಾಯ್ತು ಅಂತ ಹೇಳ್ಬೇಕಾದ್ರೆ ಪಪ್ಪ ಮತ್ತು ಅಣ್ಣ ನೀವು ಮಾಡಿದ ಅಡುಗೆಯನ್ನು ಊಟ ಮಾಡ್ತಾರ, ಅವರು ಬಂದರೂ ಸಹ ನೀವು ಮಾಡಿದ ಅಡುಗೆ ಊಟ ಮಾಡಲ್ಲ ಅಂತ ಹೇಳಿ ಜೋರು ನಗ್ತಾರೆ. ಅವರಿಗೆ ವಿಷ ಹಾಕಿ ಕೊಡ್ತೇನೆ ಅಂತ ಹೇಳ್ಬೇಕಾದ್ರೆ ಮುನ್ನ ಹೇಳ್ತಾನೆ, ಅಲ್ಲ ಅತ್ತಿಗೆ ನೀವು ಅಮೃತ ಹಾಕಿದರೂ ಅವರ ಗಂಟಲಲ್ಲಿ ಇಳಿಯಲ್ಲ, ಯಾಕೆಂದರೆ ಅವರಿಗೆ ನಿಮ್ಮನ್ನು ಕಂಡ್ರೇ ಆಗಲ್ಲ ಅಂತ ಹೇಳ್ತಾನೆ. ಹೇಳ್ತಾಳೆ, ಎಲ್ಲರೂ ಓವರ್ ಆ್ಯಕ್ಟರ್ಗಳೇ ಇರುವುದು, ನಂತರ ಹೇಳ್ತಾಳೆ, ಅವರು ಬಿಡಲಿ, ಆದರೆ ವಿಕ್ರಮ್ ಬರ್ತಾನಲ್ಲ, ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋಣ ಅಂತ ಹೇಳ್ತಿರ್ಬೇಕಾದ್ರೆ ಬಾಲ ಮುನ್ನ ಹೌದಾ ಅತ್ತಿಗೆ? ಬಾಲ ಹೇಳ್ತಾನೆ, ಏನತ್ತಿಗೆ ಅಣ್ಣನ ಮೇಲೆ ಫುಲ್ ಲವ್ವಾ ಅಂತ ಕೇಳ್ತಿರ್ಬೇಕಾದ್ರೆ ವಿಕ್ರಮ್ ಸಹ ಒಳಗೆ ಬರ್ತಾನೆ. ಅಣ್ಣ ಬಂದೀಯಾ, ಅತ್ತಿಗೆ ಅಡುಗೆ ಮಾಡಿದ್ದಾರೆ ಅಂತ ಹೇಳ್ತಾನೆ. ಆಗ ಬಾಲ ಹೇಳ್ತಾನೆ, ಹೌದು ಅತ್ತಿಗೆ ತುಂಬ ಅದ್ಭುತವಾಗಿ ಅಡುಗೆ ಮಾಡಿದ್ದಾರೆ, ಅವರೇ ಬಡಿಸ್ತಾರಂತೆ, ಅವರೇ ಕೈ ಒರೆಸ್ತಾರಂತೆ, ಅವರೇ ಮೂತಿನೂ ಸಹ ಒರೆಸ್ತಾರಂತ ಹೇಳ್ತಾನೆ. ಹೇಳ್ತಾನೆ, ಗಂಡನಿಗೆ ಊಟ ಬಡಿಸುವುದರಲ್ಲಿ ತುಂಬ ಪ್ರೀತಿ ಇದೆ ಅಲ್ವ ಅತ್ತಿಗೆ ಅಂತ ಹೇಳ್ತಿರ್ಬೇಕಾದ್ರೆ ಬಾಲನು ಸಹ ಅಲ್ವ ಅತ್ತಿಗೆ ಅಂತ ಹೇಳ್ಬೇಕಾದ್ರೆ ವೇದ ಮತ್ತು ವಿಕ್ರಮ್ ಇಬ್ಬರು ಸಹ ಹೇಯ್ ಅಂತ ಹೇಳ್ತಾರೆ. ವಿಕ್ರಮ್ ಹೇಳ್ತಾನೆ, ನನಗೆ ಬೇಡ್ರು ಕಣ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಅವರು ಹೇಳಿದಾಗೆ ಲವ್ ಗಿವ್ ಏನೂ ಇಲ್ಲಪ್ಪ, ನಾವು ಒಂದೇ ಮನೆಯಲ್ಲಿದ್ದೇವೆ, ಒಟ್ಟಿಗೆ ಇದ್ದೇವೆ, ಒಂದೇ ರೂಮಲ್ಲಿದ್ದೇವೆ, ಅದಕ್ಕೋಸ್ಕರ ಹೇಳ್ತಿದ್ದೇನೆ, ಎಲ್ಲರೂ ಒಟ್ಟಾಗಿ ಸೇರಿ ಊಟ ಮಾಡೋಣ ಅಂತ ಅಷ್ಟೇ ಅಂತ ವೇದ ಹೇಳ್ತಾಳೆ. ವಿಕ್ರಮ್ ಹೇಳ್ತಾನೆ, ನೀನು ಹೇಳಿದ ತಕ್ಷಣ ಬಂದು ತಿನ್ಬೇಕಾ, ನೀನೇನು ಮಿಲಿಟ್ರಿ ಆಫೀಸರ ಅಂತ ಕೇಳ್ತಾನೆ. ಹೇಳಿದ ತಕ್ಷಣ ನೀನು ಹೇಳಿದ ಮಾತನ್ನು ಫಾಲೋ ಮಾಡಬೇಕಾ ಅಂತೇಳಿ ಹೊರಡಬೇಕಾದ್ರೆ ವೇದ ಅವನನ್ನು ತಡೆದು, ನೋಡು ನಾನು ಕಷ್ಟಪಟ್ಟು ಅಡಿಗೆ ಮಾಡಿದ್ದೇನೆ, ಅದೆಲ್ಲ ವೇಸ್ಟ್ ಆಗುತ್ತೆ, ಅದೆಲ್ಲ ವೇಸ್ಟ್ ಆದರೆ ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತೇಳಿ ಗದರಿಸ್ತಾಳೆ. ಹೇಳಿದ್ದು ನಿನ್ನ ಹತ್ರ ಅಡಿಗೆ ಮಾಡಲಿಕ್ಕೆ ನಾನೇನು ಹೇಳಿದ್ದೇನ, ಕಷ್ಟಪಟ್ಟು ಮಾಡಿದ್ದೀಯ ಅಂತ ಹೇಳ್ತಿದ್ದೀಯಲ್ಲ, ನಿನಗೆ ಪ್ರೀತಿನೇ ಇಲ್ಲ ಅಂತ ಹೇಳ್ತೀಯ, ಇಲ್ಲಿ ಇದ್ದೀಯ, ಮತ್ತೆ ಯಾಕೆ ಅಡುಗೆ ಮಾಡಿ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳ್ತಿದ್ದೀಯಾ ಅಂತ ಪ್ರಶ್ನಿಸುತ್ತಾನೆ ವಿಕ್ರಮ್. ಹೇಳ್ತಾನೆ, ನಿನ್ನನ್ನು ನೀನು ಏನಂತ ಅಂದ್ಕೊಂಡಿದ್ದೀಯ, ಮೊನ್ನೆ ನೀನು ಮನೆ ಬಿಟ್ಟು ಹೋದೆ, ನಿನ್ನೆ ನೋಡಿದರೆ ಬಟ್ಟೆ ಸುಟ್ಟು ಹಾಕಿದ್ದೆ, ಇವತ್ತು ನೋಡಿದರೆ ಅಡುಗೆ ಮಾಡಿ ಊಟ ಬಡಿಸ್ತೇನೆ ಅಂತ ಹೇಳ್ತೀಯ ನೀನು. ನನ್ನನ್ನು ಅಷ್ಟು ದ್ವೇಷಿಸುವವಳು ನನ್ನ ಹೆಂಡತಿ ಅಂತ ಯಾಕೆ ಅನ್ಕೊಳ್ತೀಯ, ಅಷ್ಟೆಲ್ಲ ದ್ವೇಷ ಕಾರುವವಳು ಈ ಮನೆಯನ್ನು ನನ್ನ ಮನೆ ಅಂತ ಯಾಕೆ ನೀನು ಅನ್ಕೊಳ್ತಾ ಇದ್ದೀಯ ಅಂತ ಪ್ರಶ್ನಿಸುತ್ತಾನೆ. ಯಾಕನೆ ನೀನು ನಾನು ನಿನಗೆ ಬಲವಂತವಾಗಿ ತಾಳಿ ಕಟ್ಟಿದೆ ಅಂತ ಯಾವಾಗಲೂ ಹೇಳ್ತಿರ್ತೀಯಲ್ಲ, ಆದರೆ ನೀನು ಮಾಡ್ತಿರುವುದೇನು ಇವಾಗ, ಬಲವಂತವಾಗಿ ಮಾಡ್ತಿದ್ದೀಯಲ್ವಾ, ದಬ್ಬಾಳಿಕೆ ಮಾಡ್ತಿದ್ದೀಯಲ್ವಾ ಅಂತ ಪ್ರಶ್ನಿಸುತ್ತಾನೆ. ಬಲವಂತವಾಗಿ ತಾಳಿ ಕಟ್ಟಿದವನಿಗೆ ಬಲವಂತವಾಗಿ ನಿನ್ನನ್ನು ಆಚೆ ಹಾಕಲಿಕ್ಕೆ ಆಗ್ತಾ ಇಲ್ವಾ ಅಂತ ಹೇಳ್ತಾನೆ. ಇವರಿಬ್ಬರ ಈ ಕೋಳಿ ಜಗಳವನ್ನು ನೋಡಿ ಬಾಲ ಮತ್ತು ಮುನ್ನನಿಗೆ ಏನು ಮಾಡಬೇಕಂತಲೇ ಗೊತ್ತಾಗ್ತಾ ಇರುವುದಿಲ್ಲ. ನೀನು ಇವಾಗಲೂ ನೀನು ಇಲ್ಲೇ ಇದ್ದೀಯ ಅಂತ ಹೇಳ್ಬೇಕಾದ್ರೆ ನಿನ್ನ ಗಟ್ಟಿತನ ಅಲ್ಲ, ನನ್ನ ಒಳ್ಳೆತನ, ಅದನ್ನು ನೀನು ಮಿಸ್ ಮಾಡಬೇಡ ಅಂತ ಹೇಳಿ ವಾರ್ನಿಂಗ್ ಕೊಡ್ತಾನೆ. ಇಲ್ಲಿ ಬೇಕಾದಾಗೆ ಇರಲಿಕ್ಕೆ ಬಿಟ್ಟಿದ್ದೇನೆ, ನೀನು ಹೇಳಿದ ಹಾಗೆ ಕೇಳಲಿಕ್ಕೆ ನಾನು ರೆಡಿ ಇಲ್ಲ, ಅದು ನಿನ್ನ ಭ್ರಮೆ ಅಂತ ಹೇಳ್ತಾನೆ. ಕೊನೆ ಬೇಡದಿರುವುದ ವಿಷಯವನ್ನೆಲ್ಲ ಮಾಡಿ ನನ್ನ ತಲೆ ಕೆಡಿಸಿದರೆ ನಾನು ಮಾತ್ರ ಸುಮ್ಮನೆ ಇರುವುದಿಲ್ಲ ಅಂತ ಹೇಳ್ತಾನೆ. ಅಲ್ಲಿಂದ ಸೀದಾ ರೂಮ್ ಕಡೆ ವಿಕ್ರಮ್ ಹೋಗ್ತಾನೆ. ಇತ್ತ ವೇದ ಬೇಜಾರವಾಗಿ ಅಳ್ತಾಳೆ. ಹೇಳ್ತಾನೆ, ಅತ್ತಿಗೆ ನೀವು ಬೇಜಾರು ಮಾಡ್ಕೊಳ್ಬೇಡಿ, ಅಣ್ಣ ಸ್ವಲ್ಪ ಕೋಪದಲ್ಲಿದ್ದಾನೆ ಅಂತ ಹೇಳ್ಬೇಕಾದ್ರೆ ವೇದ ಹೇಳ್ತಾಳೆ, ಕೋಪದಲ್ಲಿದ್ದ ಮಾತ್ರಕ್ಕೆ ಏನು ಬೇಕಾದರೂ ಮಾತಾಡ್ಬೋದಾ?
ತಾನೆ, ಅತ್ತಿಗೆ ಅನ್ನ ಹಾಗೇನೆ ತಾನೆ, ಬನ್ನಿ ಅತ್ತಿಗೆ ನಾವೆಲ್ಲ ಸೇರಿ ಊಟ ಮಾಡ್ಬೋಣ ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ಹಸಿವಿಲ್ಲ, ನೀವಿಬ್ಬರೇ ನುಂಗಿ ಅಂತ ಹೇಳ್ತಿರ್ಬೇಕಾದ್ರೆ ಬಾಲ ಹೇಳ್ತಾನೆ, ಯಾಕತ್ತಿಗೆ ಅಣ್ಣನ ಮೇಲಿನ ಕೋಪವನ್ನು ನಮ್ಮ ಮೇಲೆ ತೀರಿಸಿಕೊಳ್ತೀರಾ ಅಂತ ಕೇಳ್ತಾನೆ. ಹೇಳ್ತಾನೆ, ನೀವು ಅವನಿಗೆ ಬೈಬೇಕಿತ್ತಲ್ವ, ನಮಗೆ ಯಾಕೆ ಬೈದದ್ದು ಅಂತ ಹೇಳ್ತಿರ್ಬೇಕಾದ್ರೆ, ಬೈಬೋದಿತ್ತು, ಆದರೆ ಸ್ಮೆಲ್ ಇಲ್ಲಿವರೆಗೆ ಬರ್ತಿದ್ದೆ, ಅವನು ಕುಡಿದಿದ್ದಾನೆ, ಅವನಿಗೆ ಬೈದರೂ ಏನೂ ಪ್ರಯೋಜನ ಇಲ್ಲ, ಮರೆತೋಗಿ ಬಿಡ್ತಾನೆ ಅಂತ ಹೇಳ್ತಾಳೆ. ಅವನ ಕುಡಿದಿರುವ ನಶೆ ಇಳೀಲಿ, ಆನಂತರ ಅವನನ್ನು ನಾನು ನೋಡ್ಕೊಳ್ತೇನಂತ ಹೇಳ್ತಾಳೆ. ಅವಳು ಹೊರಡ್ತಾಳೆ. ಬಾಲ ಮುನ್ನನ ಹತ್ರ ಹೇಳ್ತಾನೆ, ಮುನ್ನ ಮುನ್ನ ಹೇಳ್ತಾನೆ ಬಾಲ ಅಂತ. ಬಾಲ ಹೇಳ್ತಾನೆ ಮುನ್ನ ಹೊಟ್ಟೆಗೆ ಹೇಳ್ತಿರ್ಬೇಕಾದ್ರೆ ಪರಿಮಳನೇ ಗತಿ ಅಂತ ಹೇಳಿ ಮುನ್ನ ಹೇಳ್ತಾನೆ. ವೇದ ರೂಮ್ ಒಳಗೆ ಬಂದು ಬೆಡ್ ಮೇಲೆ ಕುಳಿತುಕೊಂಡು ತುಂಬ ಬೇಜಾರು ಪಡ್ತಾಳೆ. ವಿಕ್ರಮ್ ಬೈತಿರ್ತಾನಲ್ವ, ನಾನು ಪಾಪ ಅಂತ ಅಂದ್ಕೊಂಡು ಹೋಟೆಲಲ್ಲಿ ತಿಂತಾರಲ್ವ, ಮನೆ ಊಟ ಒಳ್ಳೇದಂತ ಹೇಳಿ ಮಾಡಿದರೆ ಇವರು ನನಗೇನೆ ಈ ಥರ ಮಾತಾಡ್ತಿದ್ದಾರಲ್ವ ಅಂತ ಯೋಚಿಸ್ತಾಳೆ. ಕೆಟ್ಟವರ ಜೊತೆ ಇರುವುದು ತುಂಬ ಡೇಂಜರ್, ನಾವು ಒಳ್ಳೆಯವರಾಗಿರೋಕ್ಕೆ ಆಗಲ್ಲ, ನಾವು ಸಹ ಕೆಟ್ಟವರಾಗಿ ಇರಬೇಕಂತ ಒಬ್ಬಳೇ ಮಾತಾಡ್ತಾಳೆ. ಅಷ್ಟೊಂದು ದುರಹಂಕಾರದ ಮಾತುಗಳನ್ನು ಆಡಿ ಹೋದ, ಇನ್ನೊಂದು ಸಲ ಯಾವಾಗಲೂ ಅವನಿಗೆ ಅಡುಗೆ ಮಾಡಿ ಕೊಡಬೇಕು ನೋಡೋಣ, ನಾನಂತೂ ಅವನಿಗೆ ಅಡುಗೆ ಮಾಡಿ ಕೊಡಲ್ಲ ಅಂತ ಕೋಪದಿಂದ ಹೇಳ್ತಾಳೆ. ಅದಕ್ಕೂ ನನ್ನ ಮನೆಗೆ ಬಂದೆ, ನನ್ನ ಮನೆಗೆ ಅಂದೆ ಅಂತ ಹೇಳ್ತಾನೆ. ತಾಳಿ ಕಟ್ಟದಿದ್ದರೆ ನಾನು ಯಾಕೆ ಇವನ ಮನೆಗೆ ಬರ್ತಿದ್ದೆ ಅಂತ ಮಾತಾಡ್ತಾಳೆ. ನನ್ನ ಹಣೆಬರ ಅಂತ ಕಣ್ಣೊರೆಸ್ತಾ ಇರಬೇಕಾದ್ರೆ ಅವಳಿಗೊಂದು ಕಾಲ್ ಬರುತ್ತೆ. ಆ ಕಾಲ್ ರಿಸೀವ್ ಮಾಡಿದಾಗ ಹಲೋ ಅಂತ ಒಬ್ಬರು ಡಾಕ್ಟ್ರು ಹೇಳ್ತಾರೆ. ಮೇಡಮ್ಗೆ ಪ್ರಜ್ಞೆ ಬಂದಿದೆ, ನಿಮ್ಮ ಹತ್ರ ಏನು ಮಾತಾಡಬೇಕಂತ ಹೇಳ್ತಾರೆ ಅಂತ ಹೇಳ್ಬೇಕಾದ್ರೆ ವೇದಾಗೆ ತುಂಬ ಖುಷಿಯಾಗುತ್ತೆ. ಅವರಿಗೆ ಪ್ರಜ್ಞೆ ಬಂದಿದ, ನಾನು ಅವ್ರ ಹತ್ರ ಮಾತಾಡ್ಬೋದು ಅಂತ ಹೇಳ್ಬೇಕಾದ್ರೆ ಡಾಕ್ಟ್ರು ಸಂಪೂರ್ಣವಾಗಿ ಹೇಳಲ್ಲ, ಲಾಸ್ಟ್ ಟೈಮ್ಸ್ ಅವರಿಗೆ ಈ ಥರನೇ ಆಗಿತ್ತು, 2 ದಿನ ಹುಷಾರಾಗಿದ್ದರು, ಮತ್ತೆ ವಾಪಸ್ ಕೋಮಕ್ಕೆ ಹೋಗಿದ್ರು ಅಂತ ಹೇಳ್ತಾರೆ. ಈ ಸಲ ಗೊತ್ತಿಲ್ಲ ಅಂತ ಹೇಳ್ತಾರೆ. ಒಂದು ಸಲ ಬಂದು ಮಾತನಾಡಿಕೊಂಡು ಹೋಗಿ ಕಂಡೀಷನ್ ಹೇಗಿರುತ್ತೆ ಅಂತ ಮತ್ತೆ ನೋಡೋಣ ಅಂತ ಹೇಳ್ಬೇಕಾದ್ರೆ, ಆಯಿತು ನಾನು ಇವಾಗಲೇ ಬರ್ತೇನೆ ಅಂತೇಳಿ ಫೋನ್ ಕಟ್ ಮಾಡಿ ಹಾಸ್ಪಿಟಲ್ಗೆ ಹೊರಡಲು ಸಿದ್ಧಳಾಗ್ತಾಳೆ. ಬರ್ತಿರ್ಬೇಕಾದ್ರೆ ಇಬ್ಬರು ಬಾಡಿಗಾರ್ಡ್ ಬಂದು ತಡೆಯುತ್ತಾರೆ ವೇದಳಿಗೆ, ನೀವು ಬಾಸ್ ಪರ್ಮಿಷನ್ ಕೇಳದೆ ಇಲ್ಲಿಗೆ ಹೋಗುವಾಗಿಲ್ಲ ಅಂತ ಹೇಳ್ಬೇಕಾದ್ರೆ, ಯಾವನು ನಿಮ್ಮ ಬಾಸ್ ಅಂತ ಹೇಳಿ ಬೈತಿರ್ಬೇಕಾದ್ರೆ ವಿಕ್ರಮ್ ಬಂದು ಬಾಡಿಗಾರ್ಡ್ ಹತ್ರ ಹೇಳ್ತಾರೆ, ನೀವು ಆಚೆ ಹೋಗಿ ಅಂತ. ಏನು ನೀನು ಎಲ್ಲರ ಹತ್ರ ಗಲಾಟೆ ಮಾಡ್ತಿದ್ದೀಯ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ವಿಷಯ ಗೊತ್ತಿಲ್ಲದೆ ನೀನು ಏನು ಮಾತಾಡಬೇಡ ಅಂತ. ಇವಾಗ ಎಲ್ಲಿ ಹೋಗ್ತಿದ್ದೀಯ ಅಂತ ಹೇಳು ಅಂತ ಹೇಳ್ತಿರ್ಬೇಕಾದ್ರೆ, ಅದೆಲ್ಲ ನಿನಗೆ ಯಾಕೆ, ನೀನೀಗ ನಶೆಯಲ್ಲಿದ್ದೀಯಾ, ಕುಡಿದದ್ದು ಇಲ್ದಿದ್ದೀಯಾ ಅಂತ ಹೇಳ್ತಾಳೆ. ಎಲ್ಲಿ ಇದ್ದಿದ್ರೆ ನೀನು ನನ್ನ ಎದುರಿಗೆ ನಿಲ್ಲಕ್ಕೆ ಇರ್ತಿರ್ಲಿಲ್ಲ, ಈಗ ನಶೆ ಇಳಿದಿದೆ ಹೇಳು, ನಿನಗೇನಾಗಬೇಕು ಅಂತ ಹೇಳ್ಬೇಕಾದ್ರೆ, ಅದು ನನ್ನ ಮುಖ್ಯವಾದ ವಿಷಯ, ನಿನ್ನಲ್ಲಿ ಹೇಳುವ ಅಗತ್ಯ ಇಲ್ಲ ಅಂತ ಹೇಳ್ತಾಳೆ. ಇಷ್ಟು ಕೇಳಿದ್ದಕ್ಕೇನೆ ನಿನಗೆ ತುಂಬ ಕೋಪ ಬರುತ್ತೆ, ಆದರೆ ನೀನು ಎಷ್ಟು ಸಹ ನನಗೆ ಚುಚ್ಚು ಮಾತಾಡ್ಬೋದಲ್ಲ ಅಂತ ಹೇಳಬೇಕಾದ್ರೆ ಕಡೆಯದಾಗಿ ವಿಕ್ರಮನ ಹತ್ರ ವೇದ ಹೇಳ್ತಾಳೆ, ಅದು ವಾರ್ಡನ್ ಮೇಡಮ್ ಇದ್ದಾರಲ್ವ, ಅವರಿಗೆ ಪ್ರಜ್ಞೆ ಬಂದಿದೆ ಅಂತ ಹೇಳ್ತಾಳೆ. ಅವರು ನನಗೆ ಎಷ್ಟು ಮುಖ್ಯ ಅಂತ ನಿನಗೆ ಸಹ ಗೊತ್ತುಂಟಲ್ವ ಅಂತ ಹೇಳ್ತಾಳೆ. ಜೊತೆ ಮಾತಾಡಬೇಕಂತೆ, ನನ್ನನ್ನು ತಡಿಬೇಡ ಪ್ಲೀಸ್ ಅಂತ ಹೊರಡ್ತಾಳೆ. ವಿಕ್ರಮ್ ಹೇಳ್ತಾನೆ, ಬೇತಲ ಒಂದು ಸ್ವಲ್ಪ ನಿಂತ್ಕೋ ಅಂತ. ಕೋಪ ಬರುತ್ತೆ ನೋಡು, ಅಂತ ಹೇಳ್ತಿರ್ಬೇಕಾದ್ರೆ, ನಾನು ಹೋಗಬೇಡ ಅಂತ ನಿನ್ನನ್ನು ಹೇಳ್ತಿಲ್ಲ, ನಾನು ಸಹ ಬರ್ತೇನೆ ನಿನ್ನನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ನೀನೆಂತ ನನ್ನನ್ನು ಪ್ರೊಟೆಕ್ಟ್ ಮಾಡೋದಂತ ಬೈತಾಳೆ ಅವನಿಗೆ. ನೀನು ಹೊರಗೆ ಹೋದ ನಂತರ ಏನಾದರೂ ಒಂದು ಕಿತಾಪತಿ ಮಾಡ್ತೀಯಾ, ಅದೆಲ್ಲ ನನ್ನ ಮೇಲೆ ಹೊರೆ ಬೀಳುತ್ತೆ, ಮತ್ತು ಪೊಪ್ಪ ಮತ್ತು ಅಣ್ಣ ಬಂದು ನನಗೆ ಬೈತಾರೆ ಅಂತ ಹೇಳ್ತಾನೆ. ನೀನು ನನ್ನ ಮೇಲಿನ ಕಾಳಜಿಗೆ ಹೇಳ್ತಿಲ್ಲ, ನಿನ್ನ ಪೊಪ್ಪ ಮೇಲಿನ ಪ್ರೀತಿಗೆ ಹೇಳ್ತಿದ್ದೀಯ ಅಂತ ಹೇಳ್ಬೇಕಾದ್ರೆ, ನೀನು ಏನು ಬೇಕಾದರೂ ಹೇಳ್ಕೊ, ಆದರೆ ನನಗೆ ಅದರ ಬಗ್ಗೆ ಚಿಂತೆ ಇಲ್ಲ, ಆದರೆ ನಿನ್ನನ್ನು ಒಬ್ಬಳನ್ನು ಹೋಗಲಿಕ್ಕೆ ನಾನು ಬಿಡುವುದಿಲ್ಲ, ನಾನು ಸಹ ನಿನ್ನ ಜೊತೆ ಬರ್ತೇನೆ ಅಂತ ಹೇಳ್ತಾನೆ. ನಾನು ಒಬ್ಬಳೇ ಹೋಗ್ತೇನೆ ಅಂತ ಹೇಳಬೇಕಾದ್ರೆ ಬಾಡಿ ಗಾರ್ಡ್ ಹತ್ರ ವಿಕ್ರಮ್ ಹೇಳ್ತಾನೆ, ಆಚೆಕಡೆಯಿಂದ ಲಾಕ್ ಹಾಕ್ರು ಅಂತ ಹೇಳಬೇಕಾದ್ರೆ, ನೀನು ದರ್ಪ ತೋರಿಸ್ತಿದ್ದೀಯಲ್ಲ, ಆಯಿತು ನೀನು ಸಹ ಬಾ ಅಂತ ಹೇಳಿದಾಗ ಆಯಿತು ಅಂತ ವಿಕ್ರಮ್ ಹೇಳ್ತಾನೆ. ಆಗ ಬಾ ದಾರಿಗೆ ಅಂತೇಳಿ ವೇದ ಮತ್ತು ವಿಕ್ರಮ್ ಇಬ್ಬರು ಹಾಸ್ಪಿಟಲ್ಗೆ ಬರ್ತಾರೆ. ವಿಕ್ರಮ್ನ ಹತ್ರ ಹೇಳ್ತಾನೆ, ನೀನು ಇಲ್ಲೇ ಇರು, ನಾನು ಒಳಗೆ ಹೋಗಿ ಬರ್ತೇನೆ ಅಂತೇಳಿ ಅವಳ ವಾರ್ಡನ್ ಇದ್ದ ರೂಮ್ಗೆ ಬರ್ತಾಳೆ. ಹೇಳ್ತಾಳೆ, ಅಮ್ಮ ನೀವು ಹುಷಾರಾಗಿ ವಾಪಸ್ ಕೋಮಕ್ಕೆ ಹೋದ್ರಲ್ಲ, ನನಗೆ ತುಂಬ ಚಿಂತೆ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ ವೇದ, ನೀನೇನು ಚಿಂತೆ ಮಾಡಬೇಡ, ಅವತ್ತು ನಡೆದ ಘಟನೆಗಳನ್ನೆಲ್ಲ ಹೇಳದೆ ನನಗೇನು ಆಗಲ್ಲ, ನಿನಗೆ ಹೇಳೇ ಹೇಳ್ತೇನೆ ಅಂತ ಹೇಳ್ತಾಳೆ. ಸತ್ಯ ಅಂತ ವೇದ ಕೇಳಿದಾಗ, ನೀನು ಮದುವೆಯಾಗಿರ್ಬೇಕಂತಿದ್ದ ಉಮಾ ಅವರ ಮಗ ಹೇಗೆ ಸತ್ತ ಅಂತ, ಮದುವೆಯಾಗಬೇಕಿದ್ದ ಹುಡುಗನ ಸಾವು ಅದು ಆಕಸ್ಮಿಕ ಅಲ್ಲ, ಅದು ಕೊಲೆ ಅಂತ ಹೇಳ್ತಿರ್ಬೇಕಾದ್ರೆ ವೇದಳಿಗೆ ಶಾಕ್ ಆಗುತ್ತೆ. ಹೀಗೆ ನೆನಪಿಗೆ ಬರುತ್ತೆ, ಡಾಕ್ಟ್ರು ಹೇಳಿದರು ಅವರಿಗೆ ಆಘಾತವಾದ ವಿಷಯ ನೆನಪಿಗೆ ಬಂದರೆ ಅವರಿಗೆ ವಾಪಸ್ ಕೋಮಕ್ಕೆ ಹೋಗುವ ಚಾನ್ಸ್ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ಈಗ ಏನು ನೀವು ಹೇಳ್ಬೇಡಿ, ಇವಾಗ ನೀವು ರೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಅಮ್ಮ, ನಿನ್ನ ಹುಡುಗನ ಕೊಂದವರ ಮೇಲೆ ನಿನಗೆ ಕೋಪ ಇಲ್ವಾ ಅಂತ ಹೇಳಬೇಕಾದ್ರೆ, ಇದೆ, ಕೋಪ ಇದೆ, ಆದರೆ ಇವಾಗ ನೀವು ರೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಈ ಕಣ್ಣ ಮುಂದೆ ಬಂದರೆ ನಾನು ಆ ವ್ಯಕ್ತಿನ ಗುರುತಿಸ್ತೀನಿ ಅಂತ ಹೇಳ್ತಾಳೆ. ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಉಮಾ ಅವರ ಮಗನನ್ನು ಯಾರು ಕೊಂದಿರುವ ವಿಷಯ ವೇದಳಿಗೆ ಮನವರಿಕೆಯಾಗುತ್ತಾ ಯಾರಂತ ಮುಂದಿನ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.